ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸುಧಾಕರ್ ಅವರು ನಾಮಪತ್ರ ಸಲ್ಲಿಕೆ ಮಾಡಿ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಸಮನ್ವಯ ಸಭೆಯನ್ನ ಮೊದಲ ಬಾರಿಗೆ ನಡೆಸಿದ್ದಾರೆ. ಯಾವ ರೀತಿ ಈ ಒಂದು ಪೂರಕ ವಾತಾವರಣ ಇದೆ ಅಂತ ಅವ್ರನ್ನೇ ಕೇಳೋಣ. ಸರ್, ಇವತ್ತು ಮೊದಲನೇ ಸಭೆಯನ್ನ ದೇವನಹಳ್ಳಿಯಿಂದ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ನಡೆಸಿದ್ದೀರಿ. ಯಾವ ರೀತಿ ಪೂರಕವಾದ ವಾತಾವರಣ ಇದೆ ಸರ್?
ಬಹಳ ಉತ್ಸಾಹ ಎರಡೂ ಪಕ್ಷಗಳ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಇದೆ. ಬಹುಶಃ ಎಲ್ಲ ಮುಂಚೂಣಿ ಘಟಕದಲ್ಲಿ ಎರಡೂ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಬಂದಿದ್ದಾರೆ. ಮತ್ತು ಇವತ್ತು ಮಾನ್ಯ nikhil kumaraswamy ಅವರೇ ಇದರ ನೇತೃತ್ವ ವಹಿಸಿಕೊಂಡು ಮುಖ್ಯ ಅತಿಥಿಗಳಾಗಿ ಬಂದು ಜನತಾದಳದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ವಿಶ್ವಾಸವನ್ನು ತುಂಬಿದ್ದಾರೆ. ಈ ಮೈತ್ರಿ, ಈ ಒಂದು ಸಂಬಂಧ ಬಹಳ ದೀರ್ಘಕಾಲದ ಸಂಬಂಧವಾಗಿ ಉಳಿಯುತ್ತೆ. ಹಾಗಾಗಿ ನಾವೆಲ್ಲ ಕೂಡ ಸಹೋದರರಂತೆ, ಒಂದೇ ಕುಟುಂಬದ ಸದಸ್ಯರಂತೆ ನಾವು ಮುಂದುವರಿಯೋಣ. ಇವತ್ತು ಈ ರಾಜಕಾರಣದ ಲಾಭ ಈ ರಾಜ್ಯದ ಜನರಿಗೆ ಲಾಭ ಆಗುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಆಡಳಿತವನ್ನು ನೀಡೋಣ. ಕೇಂದ್ರ ಸರ್ಕಾರ ಹೇಗೂ ಕೂಡ ಗೋಡೆ ಮೇಲೆ ಬರದಷ್ಟೇ ಎಷ್ಟು ಸತ್ಯನೋ, ಇವತ್ತು ಸೂರ್ಯ ಚಂದ್ರರಿರೋದು ಈ ಜಗತ್ತಿನಲ್ಲಿ ಎಷ್ಟು ಸತ್ಯನೋ, ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗೋದು ಅಷ್ಟೇ ಸತ್ಯ. ಹಾಗಾಗಿ ಜನರೆಲ್ಲರೂ ಕೂಡ, ಬಹುಪಾಲು ಜನರು ಈ ದೇಶದಲ್ಲಿ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ವಿಶೇಷ ಕಾಳಜಿಯನ್ನ, ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಬಿಜೆಪಿಗೆ ಮತವನ್ನ ಕೊಡೋದು ತೀರ್ಮಾನ ಈಗಾಗಲೇ ಮಾಡಿದ್ದಾರೆ.
ಸರ್, ಈಗ ನಾಲ್ಕನೇ ತಾರೀಕು ಎರಡೂ ಪಕ್ಷದವರು ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಅವತ್ತು ಒಂದು ಸಂದೇಶನ ಕೊಡ್ತೀರಾ ಸರ್?
ಹ್ಮ್
ನಾಲ್ಕನೇ ತಾರೀಕು ನಾಮಿನೇಷನ್ ದಿನ ಎಷ್ಟು ಎರಡು ಪಕ್ಷದವರು ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಸಂದೇಶವನ್ನ ಸಾರ್ತೀರಾ ಸರ್?
ಜನ ಎಷ್ಟು ಜನ ಸೇರ್ತಾರೆ ಅನ್ನೋದಕ್ಕಿಂತ ಸಕ್ರಿಯವಾಗಿರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರು. ನಾವು ಸುಮ್ಮನೆ ಮೊಬಿಲೈಸ್ ಮಾಡಿ ಜನನ ಸೇರಿಸುವಂಥ ಕೆಲಸ ಮಾಡಲ್ಲ. ನಾವು ಪ್ರಾಮಾಣಿಕವಾಗಿ ಇವತ್ತು ಸ್ವಯಂ ಪ್ರೇರಣೆಯಿಂದ ಬರುವಂಥ ಕಾರ್ಯಕರ್ತರನ್ನು ಮಾತ್ರ ಆಹ್ವಾನ ಮಾಡ್ತೇವೆ. ಎಷ್ಟು ಜನ ಬಂದರೆ ಅಷ್ಟು ಜನ ನಮ್ಮ ರಿಯಲ್ ಆರ್ಮಿ ಅದೇನೆ, ಅವರೇ ನಾಳೆ ಚುನಾವಣೆ ಮಾಡುವಂಥದ್ದು. ಸುಮ್ಮನೆ ನಾವು ತೋ ತೋರಿಸ್ಲಿಕ್ಕೆ ಜನರನ್ನು ಸೇರಿಸುವಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ.
ಇದಿಷ್ಟು ಏನು ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸುಧಾಕರ್ ಅವರ ಮಾತು. ನಾಲ್ಕನೇ ತಾರೀಕು ಈ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಎಲ್ಲರೂ ಕೂಡ ಅವತ್ತು ನಾಮಿನೇಷನ್ಗೆ ಬರ್ತಾರೆ. ಜೊತೆಗೆ ಈ ಒಂದು ಸಮನ್ವಯ ಸಭೆ ಕೂಡ ಸಕ್ಸಸ್ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಮಣಿಗೌಡ ಜೊತೆ ಮಂಜುನಾಥ್ ದಿನೂರು, republic Kannada, ದೇವನಹಳ್ಳಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸುಧಾಕರ್ ಅವರು ನಾಮಪತ್ರ ಸಲ್ಲಿಕೆ ಮಾಡಿ ಇವತ್ತು ಜೆಡಿಎಸ್ ಮತ್ತೆ ಬಿಜೆಪಿ ಸಮನ್ವಯ ಸಭೆಯನ್ನ ಮೊದಲ ಬಾರಿಗೆ ನಡೆಸಿದ್ದಾರೆ. ಯಾವ ರೀತಿ ಈ ಒಂದು ಪೂರಕ ವಾತಾವರಣ ಇದೆ ಅಂತ ಅವ್ರನ್ನೇ ಕೇಳೋಣ. ಸರ್, ಇವತ್ತು ಮೊದಲನೇ ಸಭೆಯನ್ನ ದೇವನಹಳ್ಳಿಯಿಂದ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ನಡೆಸಿದ್ದೀರಿ. ಯಾವ ರೀತಿ ಪೂರಕವಾದ ವಾತಾವರಣ ಇದೆ ಸರ್?
ಬಹಳ ಉತ್ಸಾಹ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರುಗಳಲ್ಲಿ ಇದೆ.
ಬಹುಶಃ ಎಲ್ಲ ಮುಂಚೂಣಿ ಘಟಕದಲ್ಲಿ ಎರಡೂ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಬಂದಿದ್ದಾರೆ. ಮತ್ತು ಇವತ್ತು ಮಾನ್ಯ nikhil kumaraswamy ಅವರೇ ಇದರ ನೇತೃತ್ವ ವಹಿಸಿಕೊಂಡು ಮುಖ್ಯ ಅತಿಥಿಗಳಾಗಿ ಬಂದು ಜನತಾದಳದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ವಿಶ್ವಾಸವನ್ನು ತುಂಬಿದ್ದಾರೆ. ಈ ಮೈತ್ರಿ, ಈ ಒಂದು ಸಂಬಂಧ ಬಹಳ ದೀರ್ಘಕಾಲದ ಸಂಬಂಧವಾಗಿ ಉಳಿಯುತ್ತೆ. ಹಾಗಾಗಿ ನಾವೆಲ್ಲ ಕೂಡ ಸಹೋದರರಂತೆ, ಒಂದೇ ಕುಟುಂಬದ ಸದಸ್ಯರಂತೆ ನಾವು ಮುಂದುವರಿಯೋಣ. ಇವತ್ತು ಈ ರಾಜಕಾರಣದ ಲಾಭ ಈ ರಾಜ್ಯದ ಜನರಿಗೆ ಲಾಭ ಆಗುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಆಡಳಿತವನ್ನು ನೀಡೋಣ. ಕೇಂದ್ರ ಸರ್ಕಾರ ಹೇಗೂ ಕೂಡ ಗೋಡೆ ಮೇಲೆ ಬರದಷ್ಟೇ ಎಷ್ಟು ಸತ್ಯನೋ, ಇವತ್ತು ಸೂರ್ಯ ಚಂದ್ರರಿರೋದು ಈ ಜಗತ್ತಿನಲ್ಲಿ ಎಷ್ಟು ಸತ್ಯನೋ, ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗೋದು ಅಷ್ಟೇ ಸತ್ಯ. ಹಾಗಾಗಿ ಜನರೆಲ್ಲರೂ ಕೂಡ, ಬಹುಪಾಲು ಜನರು ಈ ದೇಶದಲ್ಲಿ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ವಿಶೇಷ ಕಾಳಜಿಯನ್ನ, ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಬಿಜೆಪಿಗೆ ಮತವನ್ನ ಕೊಡೋದು ತೀರ್ಮಾನ ಈಗಾಗಲೇ ಮಾಡಿದ್ದಾರೆ.
ಸರ್, ಈಗ ನಾಲ್ಕನೇ ತಾರೀಕು ಎರಡೂ ಪಕ್ಷದವರು ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಅವತ್ತು ಒಂದು ಸಂದೇಶನ ಕೊಡ್ತೀರಾ ಸರ್?
ಹ್ಮ್
ನಾಲ್ಕನೇ ತಾರೀಕು ನಾಮಿನೇಷನ್ ದಿನ ಎಷ್ಟು ಎರಡು ಪಕ್ಷದವರು ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಸಂದೇಶವನ್ನ ಸಾರ್ತೀರಾ ಸರ್?
ಜನ ಎಷ್ಟು ಜನ ಸೇರ್ತಾರೆ ಅನ್ನೋದಕ್ಕಿಂತ ಸಕ್ರಿಯವಾಗಿರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರು. ನಾವು ಸುಮ್ಮನೆ ಮೊಬಿಲೈಸ್ ಮಾಡಿ ಜನನ ಸೇರಿಸುವಂಥ ಕೆಲಸ ಮಾಡಲ್ಲ. ನಾವು ಪ್ರಾಮಾಣಿಕವಾಗಿ ಇವತ್ತು ಸ್ವಯಂ ಪ್ರೇರಣೆಯಿಂದ ಬರುವಂಥ ಕಾರ್ಯಕರ್ತರನ್ನು ಮಾತ್ರ ಆಹ್ವಾನ ಮಾಡ್ತೇವೆ. ಎಷ್ಟು ಜನ ಬಂದರೆ ಅಷ್ಟು ಜನ ನಮ್ಮ ರಿಯಲ್ ಆರ್ಮಿ ಅದೇನೆ, ಅವರೇ ನಾಳೆ ಚುನಾವಣೆ ಮಾಡುವಂಥದ್ದು. ಸುಮ್ಮನೆ ನಾವು ತೋ ತೋರಿಸ್ಲಿಕ್ಕೆ ಜನರನ್ನು ಸೇರಿಸುವಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ.
ಇದಿಷ್ಟು ಏನು ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸುಧಾಕರ್ ಅವರ ಮಾತು. ನಾಲ್ಕನೇ ತಾರೀಕು ಈ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಎಲ್ಲರೂ ಕೂಡ ಅವತ್ತು ನಾಮಿನೇಷನ್ಗೆ ಬರ್ತಾರೆ. ಜೊತೆಗೆ ಈ ಒಂದು ಸಮನ್ವಯ ಸಭೆ ಕೂಡ ಸಕ್ಸಸ್ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನೂರು, republic Kannada, ದೇವನಹಳ್ಳಿ.